ಮೇ 15, 2025ರಂದು ಸುಳ್ಳಿನ ಸರದಾರ ಹಾಗೂ ಮೋದಿ ಸರ್ಕಾರದ ಮಹಾಭಟ್ಟಂಗಿ ಅಂತಾನೆ ಕುಖ್ಯಾತಿ ಪಡೆದ Sudhir Chaudhary ಸಾರ್ವಜನಿಕ ತೆರಿಗೆ ಹಣದಲ್ಲಿ ನಡೆಯುವ ದೂರದರ್ಶನದಲ್ಲಿ ಅಂದ್ರೆ ಡಿಡಿ ನ್ಯೂಸ್ನಲ್ಲಿ ಡಿಕೋಡ್ ಎಂಬ ಹೊಸ ಕಾರ್ಯಕ್ರಮವನ್ನ ಆರಂಭ ಮಾಡಿದ್ದಾರೆ. Sudhir Chaudhary ಸತ್ಯವನ್ನ ಡಿಕೋಡ್ ಮಾಡ್ತಾರೆ ಅನ್ನೋದೇ ಒಂದು ದೊಡ್ಡ ತಮಾಷೆ. ಅವರ ಇತಿಹಾಸವಿಡೀ ಸುಳ್ಳಿನ ಕಂತೆಗಳಿರುವಾಗ ಯಾವ ಸತ್ಯವನ್ನ ಇವರು ಸಾರ್ವಜನಿಕರ ಮುಂದಿಡೋಕೆ ಸಾಧ್ಯ? ಸುಳ್ಳಿಗೂ ಸುಧೀರ್ ಚೌಧರಿಗೂ ಬಹಳ ಹತ್ತಿರದ ನಂಟು. ಆ ನಂಟು ಅಷ್ಟು ಸುಲಭವಾಗಿ ಬಿಟ್ಟು ಹೋಗತ್ತಾ? ತಮ್ಮ ಈ ಸುಳ್ಳಿನ ದಾಖಲೆಯನ್ನ ಚಾಚೂ ತಪ್ಪದೆ ಮುಂದುವರಿಸಿರುವ Sudhir Chaudhary ತಮ್ಮ ಚೊಚ್ಚಲ ಡಿಕೋಡ್ ಕಾರ್ಯಕ್ರಮದಲ್ಲಿ ಭಾರತೀಯ ವಾಯು ರಕ್ಷಣಾ ವ್ಯವಸ್ಥೆ ಪಾಕಿಸ್ತಾನಿ ದಾಳಿಯನ್ನ ವಿಫಲಗೊಳಿಸ್ತಿದೆ ಅಂತ ಹೇಳಿ ಯಾವ್ಯಾವುದೋ ಕಾಲದ ಯಾವ್ಯಾವುದೋ ದೇಶದ ವಿಡಿಯೋಗಳನ್ನ ತಂದು ಪ್ರಸಾರ ಮಾಡಿದ್ದಾರೆ. 3 ವರ್ಷಗಳ ಹಿಂದೆ ಜಿ ನ್ಯೂಸ್ ಬಿಟ್ಟು ಆಜ್ತಕ್ಗೆ ಬಂದು ಅಲ್ಲಿ ಬ್ಲಾಕ್ ಅಂಡ್ ವೈಟ್ ಕಾರ್ಯಕ್ರಮದ ಮೊದಲ ಎಪಿಸೋಡ್ನಲ್ಲೇ ಅಮೆರಿಕನ್ ಸಾಹಿತಿ ಮಾರ್ಕ್ ಟ್ವೆನ್ ಹೇಳಿದ್ದಾರೆ ಅಂತ ಯಾವ್ಯಾವುದೋ ಹೇಳಿಕೆಯನ್ನ ಉಲ್ಲೇಖಿಸಿ ನಗೆಪಾಟಲಿಗೀಡಾಗಿದ್ರು. ಈಗ ಡಿಡಿಯಲ್ಲೂ ಮೊದಲ ಎಪಿಸೋಡ್ನಲ್ಲೇ ಸುಳ್ಳು ಮಾಹಿತಿ ನೀಡಿದ್ದಾರೆ Sudhir Chaudhary. ಅಲ್ಲಿಗೆ ಈ ಸುಧೀರ್ ಚೌಧರಿಗೆ ಮೊದಲ ದಿನ ಮೊದಲ ಸುಳ್ಳು ಅನ್ನೋದು ಒಂದು ಕಡ್ಡಾಯ ಆಚರಣೆಯಂತಾಗಿದೆ. ಡಿಕೋಡ್ ಕಾರ್ಯಕ್ರಮದ 15ನೇ ನಿಮಿಷದಲ್ಲಿ ಪಾಕಿಸ್ತಾನವನ್ನ ಭಾರತೀಯ ಸೇನೆ ಬಗ್ಗು ಬಡಿತು ಅಂತ ಹೇಳ್ತಾ ಅಕ್ಟೋಬರ್ 2024ರಲ್ಲಿ ಇರಾನ್ ಇಸ್ರೇಲ್ನ ನೆವಾಟಿಮ್ ವಾಯುನೆಲೆಯ ಮೇಲೆ ನಡೆಸಿದ ಕ್ಷಿಪಣಿ ದಾಳಿಯ ದೃಶ್ಯಗಳನ್ನ ತೋರಿಸಿ ಪ್ರೇಕ್ಷಕರ ಕಣ್ಣಿಗೆ ಮಣ್ಣೆರಚುವ ಕೀಳು ಮಟ್ಟಕ್ಕಿಳಿದ್ರು. ಇನ್ನೂ ದೊಡ್ಡ ವಿಪರ್ಯಾಸ ಏನು ಅಂದ್ರೆ, ಅದೇ ಡಿಡಿ ಇಂಡಿಯಾದ ಯೂಟ್ಯೂಬ್ ಚಾನೆಲ್ನಲ್ಲಿ ಈ ವಿಡಿಯೋ ಸರಿಯಾದ ವಿವರಣೆಯೊಂದಿಗೆ ತಿಂಗಳುಗಳಿಂದ ಲಭ್ಯ ಇದೆ. ಚೌಧರಿ ಮತ್ತು ಅವರ ದೊಡ್ಡ ತಂಡಕ್ಕೆ ತಮ್ಮದೇ ಸಂಸ್ಥೆಯ ವಿಡಿಯೋಗಳನ್ನ ಪರಿಶೀಲಿಸುವಷ್ಟು ಸಮಯ ಇರ್ಲಿಲ್ವಾ? ಅಥವಾ ಉದ್ದೇಶಪೂರ್ವಕವಾಗಿಯೇ ಈ ಸುಳ್ಳನ್ನ ಹರಡಿ ಮೋದಿ ಸರ್ಕಾರಕ್ಕೆ ತಮ್ಮ ನಿಷ್ಠೆಯನ್ನು ಪ್ರದರ್ಶಿಸುವ ಅನಿವಾರ್ಯ ಇತ್ತ? ಇಷ್ಟಕ್ಕೆ ನಿಲ್ಲಲಿಲ್ಲ Sudhir Chaudhary ಅವರ ಸತ್ಯಶೋಧನೆ. 26ನೇ ನಿಮಿಷದ ಸುಮಾರಿಗೆ ಭಾರತದ ಆಕಾಶ ತೀರ್ ಕ್ಷಿಪಣಿಯ ಪರಾಕ್ರಮ ಅಂತ ಬಣ್ಣಿಸ್ತಾ 2021ರ ಇಸ್ರೇಲ್ನ ಐರನ್ ಡೋಮ್ ವಾಯು ರಕ್ಷಣಾ ವ್ಯವಸ್ಥೆಯ ಕಾರ್ಯಾಚರಣೆಯ ದೃಶ್ಯಗಳನ್ನ ತಂದು ತುರುಕಿದ್ರು. ಈ ದೃಶ್ಯಗಳು ಈಗಾಗಲೇ ಹಲವು ಬಾರಿ ಬೇರೆ ಬೇರೆ ತಪ್ಪು ಸಂದರ್ಭಗಳಲ್ಲಿ ಬಳಕೆಯಾಗಿ ಫ್ಯಾಕ್ಟ್ ಚೆಕ್ಗೆ ಒಳಪಟ್ಟಿದ್ದರೂ ಚೌಧರಿಗೆ ಅದ್ಯಾವುದರ ಯೋಚನೆ ಇದ್ದಂತಿಲ್ಲ. ಬಹುಶಃ ಪ್ರೇಕ್ಷಕರು ತಾನು ಹೇಳಿದ್ದೆಲ್ಲವನ್ನೂ ನಂಬ್ತಾರೆ ಅನ್ನೋ ಅತಿಯಾದ ಆತ್ಮವಿಶ್ವಾಸ ಅಥವಾ ತನ್ನನ್ನ ಯಾರೂ ಪ್ರಶ್ನಿಸಲಾರರು ಅನ್ನೋ ದರ್ಪ ಇದಕ್ಕೆ ಕಾರಣ. ಈ ಎಡವಟ್ಟುಗಳು ಬಯಲಾದಾಗ ಚೌಧರಿ ಮತ್ತು DD News ಮಾಡಿದ ಜಾಣ್ಮೆಯ ಕೆಲಸ ಏನ್ ಗೊತ್ತಾ? ಯೂಟ್ಯೂಬ್ನಲ್ಲಿ ಪ್ರಸಾರವಾದ ಕಾರ್ಯಕ್ರಮದಿಂದ ಆ ವಿವಾದಾತ್ಮಕ ಭಾಗವನ್ನೇ ಕತ್ತರಿಸಿ ಹಾಕಿದ್ದಾರೆ. ಸತ್ಯಮೇವ ಜಯತೆ ಅಂತ ಹೇಳುವ ನಾಡಿನಲ್ಲಿ ಸಾರ್ವಜನಿಕ ಪ್ರಸಾರ ಸಂಸ್ಥೆಯೊಂದು ಸತ್ಯದ ತಲೆಗೆ ಹೀಗೆ ಹೊಡಿಬೋದಾ? ಈ ಡಿಜಿಟಲ್ ಯುಗದಲ್ಲಿ ಸತ್ಯವನ್ನ ಹೀಗೆಲ್ಲ ಮುಚ್ಚಾಕೋಕೆ ಸಾಧ್ಯನಾ? ಹಳೆಯ ದೃಶ್ಯಾವಳಿಗಳನ್ನ ಪ್ರಸಾರ ಮಾಡಿದ ವಿವಾದಾತ್ಮಕ ಭಾಗವನ್ನ ಯೂಟ್ಯೂಬ್ನಿಂದ ತೆಗೆದು ಹಾಕುವ ಮೂಲಕ ಈ ಪ್ರಕರಣವನ್ನ ಮುಚ್ಚಾಕೋ ಪ್ರಯತ್ನ ನಡೆದ್ರು ಅದಲ್ಲಿಗೆ ಅಂತ್ಯಗೊಳ್ಳಲಿಲ್ಲ. ಅನಿರೀಕ್ಷಿತ ಬೆಳವಣಿಗೆಯೊಂದರಲ್ಲಿ Sudhir Chaudhary ಅವರ ಹಿಂಬಾಲಕರೊಬ್ಬರು ತಮ್ಮ ನೆಚ್ಚಿನ ವಾಹಿನಿಯಾದ ಡಿಡಿ ನ್ಯೂಸ್ಗೆ ಅವರು ಮರಳಿದ್ದಕ್ಕೆ ಹರ್ಷ ವ್ಯಕ್ತಪಡಿಸುವ ಸಲುವಾಗಿ ಎಕ್ಸ್ನಲ್ಲಿ ಒಂದು ಪೋಸ್ಟ್ ಮಾಡಿದ್ರು. ಈ ಪೋಸ್ಟ್ನಲ್ಲಿ ತಮ್ಮ ಮನೆಯ ದೂರದರ್ಶನದಲ್ಲಿ ಡಿಕೋಡ್ ಕಾರ್ಯಕ್ರಮ ಪ್ರಸಾರವಾಗ್ತಿದ್ದ ದೃಶ್ಯದ ವಿಡಿಯೋ ರೆಕಾರ್ಡಿಂಗ್ ಒಂದನ್ನು ಅವರು ಹಂಚಿಕೊಂಡಿದ್ರು. ಆ ರೆಕಾರ್ಡಿಂಗ್ನಲ್ಲಿ ಡಿಡಿ ಯೂಟ್ಯೂಬ್ನ ಅಧಿಕೃತ ಆವೃತ್ತಿಯಿಂದ ಎಡಿಟ್ ಮಾಡಿ ತೆಗೆದುಹಾಕಲಾಗಿದ್ದ ವಿವಾದಾತ್ಮಕ ಭಾಗವನ್ನ, ಅಂದ್ರೆ 3 ವರ್ಷಗಳಷ್ಟು ಹಳೆಯ ಇಸ್ರೇಲ್ಗೆ ಸಂಬಂಧಿಸಿದ ದೃಶ್ಯವನ್ನ ಭಾರತ ಪಾಕಿಸ್ತಾನ ಸಂಘರ್ಷದ ಭಾಗ ಅಂತ ಬಿಂಬಿಸಿದ್ದ ದೃಶ್ಯ ಕಾಣ್ತಾ ಇತ್ತು. ಡಿಕೋಡ್ ಸುಧೀರ್ ಸರ್, ನೀವು ಹಿಂತಿರುಗಿ ಬಂದಿದ್ದಕ್ಕೆ ಧನ್ಯವಾದಗಳು. ಅದು ನನ್ನ ಹಳೆಯ ನೆಚ್ಚಿನ ಡಿಡಿ ನ್ಯೂಸ್ಗೆ. ದಯವಿಟ್ಟು ನಿರಂತರ ಬೀಪ್ ಬೀಪ್ ಸದ್ದು ತೆಗೆದುಹಾಕೋಕೆ ಸಹಾಯ ಮಾಡಿ, ಇದು ತುಂಬಾ ಕಿರಿಕಿರಿ ಉಂಟು ಮಾಡುತ್ತೆ, ಇದೊಂದು ಸಲಹೆ ಅಷ್ಟೇ. ನಿಮಗೆ ಸ್ವಾಗತ. ನಿಮ್ಮ ಕಾರ್ಯಕ್ರಮಗಳನ್ನ ನಾನು ತುಂಬಾ ಇಷ್ಟಪಡ್ತೇನೆ ಮತ್ತು ಯುದ್ಧದ ಸಮಯದಲ್ಲಿ ನಾವು ವಿಶ್ವಾಸಾರ್ಹ ಸುದ್ದಿಗಳನ್ನ ಕಳೆದುಕೊಂಡಿದ್ವಿ ಅಂತ ಶೋಯಿ ಚಕ್ರವರ್ತಿ ಹೆಸರಿನ ವೀಕ್ಷಕರು ಹೇಳ್ಕೊಂಡಿದ್ರು. ಈ ಮೂಲಕ ಕಾರ್ಯಕ್ರಮದ ಎಡವಟ್ಟನ್ನ ಜಾಣ್ಮೆಯಿಂದ ಬದಲಾಯಿಸುವ ಪ್ರಯತ್ನ ಸಾರ್ವಜನಿಕವಾಗಿ ಬಯಲಾಯಿತು. ಅದರಲ್ಲೂ ಯುದ್ಧದ ಸಮಯದಲ್ಲಿ ನಾವು ವಿಶ್ವಾಸಾರ್ಹ ಸುದ್ದಿಗಳನ್ನ ಕಳೆದುಕೊಂಡಿದ್ವು ಅನ್ನೋ ಆ ವೀಕ್ಷಕರ ಹೇಳಿಕೆ ಬಹಳ ತಮಾಷೆಯಾಗಿತ್ತು. ಅವರು ಹಂಚಿಕೊಂಡ ವಿಡಿಯೋದಲ್ಲಿ Sudhir Chaudhary ಕಾರ್ಯಕ್ರಮದಲ್ಲಿ ಪ್ರಸಾರವಾದ ಅಸಂಬದ್ಧ ದೃಶ್ಯಗಳು ಕಾಣ್ತಿದ್ವು. ಇದು ಪರಿಸ್ಥಿತಿಯ ವಿಪರ್ಯಾಸವನ್ನ ಎತ್ತಿ ತೋರಿಸ್ತು. ಚೌಧರಿಯವರು ಈ ಪೋಸ್ಟ್ ಅನ್ನ ಹಂಚಿಕೊಂಡು ವೀಕ್ಷಕರಿಗೆ ಧನ್ಯವಾದ ಅರ್ಪಿಸಿದ್ದು ಇನ್ನೂ ತಮಾಷೆಯಾಗಿತ್ತು. Sudhir Chaudhary ಅವರ ಇಡೀ ವೃತ್ತಿ ಜೀವನವೇ ಇಂತಹ ಕಳಂಕಗಳಿಂದ, ಸುಳ್ಳುಗಳಿಂದ, ತಿರುಚಿದ ವರದಿಗಳಿಂದ ತುಂಬಿ ತುಳುಕ್ತಿದೆ. ತೃಣಮೂಲ ಸಂಸದೆ ಮಹುವಾ ಮೊಯಿತ್ರಾ ಅವರ ಭಾಷಣ ಕಾಪಿ ಮಾಡಿದ್ದು ಎಂಬ ಸುಳ್ಳು ಆರೋಪ, ಕಥುವಾ ಪ್ರಕರಣದಲ್ಲಿ ಸಂತ್ರಸ್ತೆಯ ಕುಟುಂಬಕ್ಕೆ ಸಹಾಯಧನ ಸಿಕ್ಕಿಲ್ಲ ಅನ್ನೋ ಅಪ್ಪಟ ಸುಳ್ಳು ವರದಿ, ಜಿಹಾದ್ನ ವಿವಿಧ ಪ್ರಕಾರಗಳು ಎಂಬ ವಿಷಕಾರಿ ವಾಟ್ಸ್ಆಪ್ ಚಿತ್ರವನ್ನ ವಿಶೇಷ ಸುದ್ದಿಯಾಗಿ ಪ್ರಸಾರ ಮಾಡಿ ಸಮಾಜದಲ್ಲಿ ದ್ವೇಷ ಬಿತ್ತಿದ್ದು, ರೈತ ಮುಖಂಡ ರಾಕೇಶ್ ಟಿಕಾಯತ್ ಅವರ ಹೇಳಿಕೆಯನ್ನ ತಿರುಚಿ ಅಪಪ್ರಚಾರ ಮಾಡಿದ್ದು, LGBTQIA+ ಸಮುದಾಯದ ಘನತೆಗೆ ಧಕ್ಕೆ ತಂದಿದ್ದು, ಬರಾಕ್ ಒಬಾಮಾ ಹೇಳಿಕೆ ಕುರಿತ ವರದಿಯಲ್ಲಿ ತುಕಡೆ ತುಕಡೆ ಗ್ಯಾಂಗ್, ಖಲಿಸ್ತಾನಿ, ಪಾಕಿಸ್ತಾನಿ ಬೆಂಬಲಿಗರು ಎಂಬುವಂತಹ ಪದಗಳನ್ನ ಬಳಸಿ NBDSAನಿಂದ ಛೀಮಾರಿ ಹಾಕಿಸಿಕೊಂಡಿದ್ದು, ಹೀಗೆ ಇವರು ಹಾರಿಸಿದ ಸುಳ್ಳಿನ ದ್ವೇಷದ ಕೀರ್ತಿ ಪತಾಕೆಗಳು ಅನೇಕ. ಈ ಹಿಂದಿನಂತೆ ಈಗಲೂ Sudhir ಚೌಧರಿಯ ಸುಳ್ಳನ್ನ ಸಾಕ್ಷ್ಯ ಸಮೇತ ಆಲ್ಟ್ ನ್ಯೂಸ್ ಬಯಲು ಮಾಡಿದೆ. ಇಂತಹ ವ್ಯಕ್ತಿಗೆ ಸಾರ್ವಜನಿಕರ 15 ಕೋಟಿ ರೂಪಾಯಿ ತೆರಿಗೆ ಹಣವನ್ನ ಸುರಿದು ಸರ್ಕಾರಿ ವಾಹಿನಿಯಲ್ಲಿ ಸತ್ಯಶೋಧನೆ ಹೆಸರಲ್ಲಿ ಗುತ್ತಿಗೆ ನೀಡಿರುವುದು ಪ್ರಜಾಪ್ರಭುತ್ವದ ದುರಂತಾನೇ ಸರಿ. ಈ ಮಹಾಭಟ್ಟಂಗಿ ಹಾಗೂ ದ್ವೇಷಕೋರ ಆಂಕರ್ ಸರ್ಕಾರಿ ಸ್ವಾಮ್ಯದ ಚಾನೆಲ್ಗೆ ಬಂದು ಇನ್ನಷ್ಟು ಸರ್ಕಾರದ ತುತ್ತೂರಿ ಊದಲಿದ್ದಾರೆ, ವಿಪಕ್ಷಗಳ ಧ್ವನಿಯನ್ನ ಅಡಗಿಸಲಿದ್ದಾರೆ, ಸಮಾಜವನ್ನ ಒಡೆಯುವ ಕೆಲಸ ಮಾಡಲಿದ್ದಾರೆ ಅನ್ನೋ ಆತಂಕ ಈಗ ಮೊದಲ ದಿನವೇ ನಿಜವಾಗಿದೆ. DD News ತನ್ನ ಲಾಂಛನವನ್ನ ಕೇಸರಿಗೊಳಿಸಿದ್ದಷ್ಟೇ ಅಲ್ಲ, ಈಗ ತನ್ನ ಸುದ್ದಿ ಕೊಠಡಿಯನ್ನೂ ಇಂತಹ ವ್ಯಕ್ತಿಗಳಿಂದ ಕೇಸರೀಕರಣಗೊಳಿಸಿ ಪತ್ರಿಕಾ ಧರ್ಮಕ್ಕೆ ಧಕ್ಕೆ ತಂದುಬಿಟ್ಟಿದೆ. Sudhir ಚೌಧರಿಯ ಡಿಕೋಡ್ ಕಾರ್ಯಕ್ರಮದ ಈ ಮೊದಲ ಎಪಿಸೋಡ್ ಭಾರತೀಯ ಮಾಧ್ಯಮ ರಂಗ ಎಂತಹ ಅಧೋಗತಿಗೆ ತಲುಪಿದೆ ಅನ್ನೋದಕ್ಕೆ ಕನ್ನಡಿ ಹಿಡಿದಿದೆ. ಇದು ಕೇವಲ ತಪ್ಪು ಮಾಹಿತಿ ನೀಡಿದ ಪ್ರಕರಣ ಅಲ್ಲ, ಇದು ಪತ್ರಿಕಾ ಧರ್ಮದ ಮೇಲಿನ ವ್ಯವಸ್ಥಿತ ಹಲ್ಲೆ. ಸಾರ್ವಜನಿಕ ಪ್ರಸಾರ ಸಂಸ್ಥೆಯೊಂದು ಇಂತಹ ವ್ಯಕ್ತಿಗಳಿಗೆ ತನ್ನ ವೇದಿಕೆ ನೀಡಿ ತೆರಿಗೆದಾರರ ಹಣದಲ್ಲಿ ಸುಳ್ಳುಗಳನ್ನ ವೈಭವೀಕರಿಸುತ್ತಿರುವುದು ನಾಚಿಕೆಗೇಡಿನ ಸಂಗತಿ. ಇನ್ನು ಡಿಡಿ ನ್ಯೂಸ್ನಲ್ಲಿ ಸತ್ಯವನ್ನ ನಿರೀಕ್ಷೆ ಮಾಡೋದು ಕತ್ತಲಲ್ಲಿ ಕಪ್ಪು ಬೆಕ್ಕನ್ನ ಹುಡುಕಿದಂತೇನೇ ಸರಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.